ರಾಯರ ಬಾಲ್ಯ. ನೋಡುವವರ ದೃಷ್ಟಿಯನ್ನು ಆಕರ್ಷಿಸುವ ಆಕರ್ಷಕ ರೂಪಿಯಾದ ಆ ಶಿಶುವಿನ ಸುಂದರ ರೂಪ ಎಂತಹವರನ್ನೂ ಮೋಹಗೊಳಿಸುತ್ತಿತ್ತು. ಸರ್ವೋತ್ತಮ ದೇವತೆಯಾದ ಶ್ರೀ ವೆಂಕಟೇಶ್ವರನ ವರಪ್ರಸಾದದಿಂದ ಹುಟ್ಟಿದ ಮಗುವಿಗೆ ತಂದೆ ವೆಂಕಟನಾಥನೆಂದೇ ನಾಮಕರಣ ಮಾಡಿದನು. ಆ ಸೇತು ಹಿಮಾಲಯ ಪರ್ಯಂತ ಮತ್ತು ದ್ವಾರಕೆಯಿಂದ ಮಾನಸ ಸರೋವರದವರೆಗೂ ಇರುವ ಸರ್ವರಿಂದಲೂ ವಂದ್ಯನಾದ ಶ್ರೀನಿವಾಸ ದೇವನಂತೆ ಈತನೂ ಕೂಡ ವಂದ್ಯನಾಗಲೆಂದು ಆ ರೀತಿ ಹೆಸರಿಟ್ಟಿರಬೇಕೆಂದು ಜ್ಞಾನಿಗಳು ಪರಸ್ಪರ ಮಾತಾಡಿಕೊಳ್ಳುತ್ತಿದ್ದರು. ಇಂತಹ ದೈವಪ್ರಸಾದಿಯಾದ ವೆಂಕಟನಾಥನ ಬಾಲಲೀಲೆಗಳ ಬಗ್ಗೆ ಹೇಳುವುದೇನಿದೆ? ಅತ್ಯದ್ಭುತವಾದ ಸಂಘಟನೆಗಳು ನಿತ್ಯ ನೂತನವಾಗಿ ಜರುಗುತ್ತಿದ್ದವು. ಅಂಬೆಗಾಲಿಡುವ ಶಿಶು ವೆಂಕಟನಾಥನು ನಾಲ್ಕು ಪಾದಗಳುಳ್ಳ ಧರ್ಮದೇವತೆಯಾದ ವೃಷಭವನ್ನು ಹೋಲುವ ಆ ಭಂಗಿ ನಿಜವಾಗಿಯೂ ಈತನು ಧರ್ಮದೇವತೆಯೇ ಸಾಕಾರನಾಗಿ ಬಂದಿರುವಂತೆ ಕಾಣುತ್ತಿತ್ತು. ದಿನ ದಿನ ಬೆಳೆಯುತ್ತಿರುವ ಮುದ್ದಿನ ಶಿಶು ವೆಂಕಟನಾಥನಿಗೆ ತಂದೆ ವಿಜೃಂಭಣೆಯಿಂದ ಅನ್ನಪ್ರಾಶನ ಮಾಡಿಸಿದರು. ವೆಂಕಟನಾಥನಿಗೆ ಮೂರು ವರ್ಷ ತುಂಬುತ್ತಿರಲು ಬ್ರಾಹ್ಮಣರಿಗೆ ಆಗಬೇಕಾದ ಷೋಡಶ ಸಂಸ್ಕಾರ ಕರ್ಮಗಳನ್ನು ತಿಮ್ಮಣ್ಣ ಭಟ್ಟರು ಒಂದೊಂದಾಗಿ ಮಾಡಲು ತೊಡಗಿದರು. ಪ್ರಥಮತಃ ಚೌಲ ಸಂಸ್ಕಾರ ಮಾಡಿದರು. ನಂತರ ಶುಭ ಮುಹೂರ್ತದಲ್ಲಿ ಅಕ್ಷರಾಭ್ಯಾಸ ಮಾಡುವುದಕ್ಕಾಗಿ ವೆಂಕಟನಾಥನಿಗೆ ಪಾಟಿಯ ಮೇಲೆ ಓಂಕಾರವನ್ನು ಬರೆದು ಇದು ಬ್ರಹ್ಮಾಂಡ ಸೃಷ್ಟಿಗೆ ಕಾರಣನಾದ ಶ್ರೀ ಹರಿರೂಪವಾಗಿದೆ ಎಂದು ಹೇಳಿದಾಗ ಚಿರಂಜೀವಿ ವೆಂಕಟನಾಥನು, ಅಪ್ಪ, ಇಷ್ಟು ಚಿಕ್ಕ ಅಕ್ಷರ ದೊಡ್ಡವನಾದ ಶ್ರೀಹರಿಯನ್ನು ಹೇಗೆ ತಿಳಿಸುತ್ತದೆ ಎಂದು ಪ್ರಶ್ನೆ ಮಾಡಿ ಎಲ್ಲರನ್ನೂ ಆಶ್ಚರ್ಯಗೊಳಿಸಿದನು. ಅವನ ಕುಶಾಗ್ರಮತಿಯನ್ನು ನೋಡಿದ ಬಂಧುಗಳು ಇವನು ಸಾಮಾನ್ಯನಲ್ಲ, ದೇವಾಂಶ ಸಂಭೂತನೇ ಎಂದು ಆಶ್ಚರ್ಯ ಹೊಂದಿದರು. ಏಕಸಂತಗ್ರಾಹಿಯಾದ ವೆಂಕಟನಾಥನು ಯಾವ ವಿಷಯವನ್ನಾದರೂ ಒಮ್ಮೆ ಕೇಳಿದನೆಂದರೆ ಸಾಕು, ಪುನಃ ಎಂದು ಪ್ರಶ್ನಿಸಿದರೂ ಚಾಚೂ ತಪ್ಪದಂತೆ ಸಂಪೂರ್ಣ ಒಪ್ಪಿಸುತ್ತಿದ್ದನು. ಈ ಸಮಯದಲ್ಲಿ ಆತನ ಅಕ್ಕ ವೆಂಕಟಾಂಬೆಯ ವಿವಾಹವನ್ನು ಕಾಶ್ಯಪ ಗೋತ್ರದ ಶ್ರೀ ಲಕ್ಷ್ಮೀ ನರಸಿಂಹಾಚಾರ್ಯರೆಂಬ ಮಹಾಪಂಡಿತರ ಜೊತೆಗೆ ಶ್ರೀ ತಿಮ್ಮಣ್ಣ ಭಟ್ಟರು ಮಾಡಿದರು. ತಂದೆಯಾದ ಶ್ರೀ ತಿಮ್ಮಣ್ಣ ಭಟ್ಟರು ಹರಿಧ್ಯಾನ ಪಾರಾಯಣರಾಗಲು ಅಣ್ಣನಾದ ಗುರುರಾಜಾಚಾರ್ಯರು ತಮ್ಮನಾದ ಚಿರಂಜೀವಿ ವೆಂಕಟನಾಥನ ಉಪನಯನವನ್ನು ಮಾಡಿದರು. ತಂದೆ ತಿಮ್ಮಣ್ಣಾಚಾರ್ಯರ ಆಶಯದಂತೆ ತಮ್ಮ ವೆಂಕಟನಾಥನಿಗೆ ಉತ್ತಮ ವಿದ್ಯೆಯನ್ನು ಕೊಡಿಸಿ ಪಂಡಿತನನ್ನಾಗಿ ಮಾಡಲು ಅಕ್ಕನ ಮನೆಯಲ್ಲಿ ಭಾವ ಶ್ರೀ ಲಕ್ಷ್ಮೀ ನರಸಿಂಹಾಚಾರ್ಯರ ಶಿಷ್ಯನಾಗಿ ವೆಂಕಟನಾಥನು ವೇದಶಾಸ್ತ್ರಾಧ್ಯಯನ ಮಾಡಲು ಕಳಿಸಿದನು. ಚತುರಮತಿಯಾದ ವೆಂಕಟನಾಥನಾದರೋ ವೇದ ವೇದಾಂತಗಳನ್ನು ಓದುತ್ತಾ ಅನಧ್ಯಯನ ದಿನಗಳಲ್ಲಿ ಕಾವ್ಯಗಳನ್ನು ಅಭ್ಯಾಸ ಮಾಡುತ್ತಾ ಉತ್ತಮ ಪ್ರತಿಭೆ ಉಳ್ಳವನಾದ್ದರಿಂದ ಬಹುಬೇಗ ವೇದಶಾಸ್ತ್ರಗಳಲ್ಲಿ ತಲಸ್ಪರ್ಶಿ ಜ್ಞಾನ ಸಂಪಾದಿಸಿದನು. ಶ್ರೀರಾಯರ ಅಕ್ಕನ ಮಕ್ಕಳಾದ ಕವಿತಿಲಕ ನಾರಾಯಣಾಚಾರ್ಯರು ರಾಘವೇಂದ್ರ ವಿಜಯ ಗ್ರಂಥದಲ್ಲಿ ವೆಂಕಟನಾಥನು ಅಧ್ಯಯನ ಮಾಡುವಾಗ ನಿಘಂಟು ನಾನಾ ಲಿಪಿ ಲಬ್ಧ ನೈಪುಣಂ ಎಂದು ತಾವು ಎದುರು ನೋಡಿದ ವಿದ್ಯಾಭ್ಯಾಸದ ವೈಖರಿಯ ಅನುಭವವನ್ನು ಬರೆದಿದ್ದಾರೆ. ಅಂದರೆ ಕೇವಲ ಅಮರಕೋಶ ಒಂದೇ ಅಲ್ಲದೆ ಅನೇಕ ಕೋಶಗಳ ತಲಸ್ಪರ್ಶಿ ಜ್ಞಾನವನ್ನು ರಾಯರು ಸಂಪಾದಿಸಿದರೆಂದು ತಿಳಿಸುತ್ತಾರೆ.